ಈ ಮಹೇಶ ಈ ಕಡೆ ಬರಲೇಬಾರ್ದು ಅಂದರೆ ಅವನಿಗೊಂದು ಮದುವೆ ಮಾಡಿಬಿಡ್ಬೇಕು. ಆಗ ಅವನು ಈ ಕಡೆ ಬರೋದೇ ಇಲ್ಲ. ಅವನ ಪಾಡಿಗೆ ಅವನ ಹೆಂಡತಿ ಜೊತೆ ಅಲ್ಲೇ ಇರ್ತಾನೆ. ಇದೇ ಸರಿ. ಮಹೇಶ, ಮಹೇಶ,
ಏನಮ್ಮ?
ಮಹೇಶ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಕರೆದೆ. ಕೂತ್ಕೋ.
ಹೇಳಮ್ಮ, ಏನು ವಿಷಯ?
ಮಹೇಶ, ಪಾಪ ನಿನಗೂ ಪ್ರತಿ ವಾರ ಇಲ್ಲಿಗೆ ಬಂದು ಹೋಗಿ ಮಾಡೋದು ಅಂದರೆ ತುಂಬಾನೇ ಕಷ್ಟ ಆಗುತ್ತಲ್ವೇನೋ? ಯಾಕೆ ಹೇಳ್ತಿದ್ದೀನಿ ಅಂದರೆ, ಮೊನ್ನೆ ಸುರೇಶನ್ ಕೈಲೇನೋ ಹೇಳ್ತಿದ್ಯಲ್ಲ, ಇನ್ಮೇಲೆ ಶನಿವಾರ ಬಂದು ಭಾನುವಾರ ಹೋಗ್ತೀನಿ, ಶನಿವಾರ ಭಾನುವಾರನೂ ನಾನೇ ಅಡುಗೆ ಮಾಡ್ಕೋಬೇಕಾಗುತ್ತೆ ಹಾಗೆ ಹೀಗೆ ಅಂತ.
ಹೌದಮ್ಮ, ವಾರ ಪೂರ್ತಿ ಹೋಟೆಲಲ್ಲಿ ತಿಂದು ತಿಂದು ಬೋರ್ ಆಗುತ್ತೆ. ಅಟ್ಲೀಸ್ಟ್ ಎರಡು ದಿನನಾದರೂ ಮನೆ ಊಟ ಮಾಡೋಣ ಅಂತ ಅನ್ಸುತ್ತೆ. ಅದಕ್ಕೆ ಹಾಗೆ ಬಂದು ಹಾಗೆ ಹೋಗ್ತೀನಿ. ಅದು ಸರಿ, ಇದರಿಂದ ನಿನಗೇನಮ್ಮ ತೊಂದರೆ?
ನನಗೇನೂ ತೊಂದರೆ ಇಲ್ಲಪ್ಪ, ನಿನಗೆ ತೊಂದರೆ ಆಗಬಾರ್ದಲ್ಲ ಅಂತ ಹೇಳ್ದೆ. ನಾನೇನು ಯೋಚನೆ ಮಾಡಿದ್ದೀನಿ ಅಂದರೆ, ನಿನಗೆ ಮದುವೆ ಮಾಡಿಬಿಟ್ರೆ ಆಮೇಲೆ ನಿನ್ನ ಹೆಂಡತಿ ಅಡುಗೆ ತಿಂಡಿ ಎಲ್ಲ ಮಾಡ್ತಾಳೆ, ನೀನು ಆರಾಮಾಗಿರ್ಬೋದು.
ಹ್ಞೂ, ನೀನು ಹೇಳೋದು ಸರಿನೇ.
ಹಾಗಾದ್ರೆ ನಿನಗೆ ಹುಡುಗಿನ ಹುಡ್ಕಕ್ಕೆ ಶುರು ಮಾಡಿಬಿಡ್ಲಾ?
ಅಮ್ಮ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ನೀನಾಗೆ ಮದುವೆ ವಿಷಯ ತೆಗೆಯೋವರೆಗೂ ಈ ವಿಷಯ ಹೇಳಬಾರ್ದು ಅಂತ ಸುಮ್ಮನಿದ್ದೆ. ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ, ಅವಳನ್ನೇ ಮದುವೆ ಮಾಡ್ಕೊಳ್ಳೋದು. ಈಗಾಗಲೇ ಅವ್ರ ಮನೇಲೂ ಹುಡುಗನ ಹುಡ್ಗಕ್ಕೆ ಶುರು ಮಾಡಿದಾರಂತೆ. ಅವಳು ನನಗೆ ಹೇಳ್ತಾನೆ ಇದ್ಲು, ನಾನು ಈಗಷ್ಟೇ ನಮ್ಮ ಅಣ್ಣನ ಮದುವೆ ಆಗಿದೆ, ನಮ್ಮಮ್ಮ ಯಾವಾಗ ನನ್ನ ಮದುವೆ ವಿಷಯ ಪ್ರಸ್ತಾಪ ಮಾಡ್ತಾರೋ ಆಗ ನಮ್ಮಿಬ್ಬರ ವಿಷಯ ನಾನು ನಮ್ಮಮ್ಮನ ಹತ್ರ ಹೇಳ್ತೀನಿ ಅಂತ ಅವಳಿಗೆ ಹೇಳಿದ್ದೆ.
ಹೇಗೋ ಯಾವುದೋ ಒಂದು ಹುಡುಗಿ, ಒಟ್ನಲ್ಲಿ ಇವನು ಈ ಕಡೆ ತಲೆ ಹಾಕ್ತಾ ಇದ್ರೆ ನಂಗಷ್ಟೇ ಸಾಕು. ಸರಿ, ನಿನ್ನಿಷ್ಟನೇ ನನ್ನಿಷ್ಟ, ನೀನು ಸಂತೋಷವಾಗಿರ್ಬೇಕು ಅಂತ ತಾನೇ ನಾನಿಷ್ಟೆಲ್ಲ ಒದ್ದಾಡ್ತಾ ಇರೋದು.
<laughs> ನನಗೆ ಗೊತ್ತು, ನಾನು ಸಂತೋಷವಾಗಿರ್ಬೇಕು ಅಂತ ಖಂಡಿತ ನೀನು ಮಾತು ಹೇಳ್ತಿಲ್ಲ, ನೀನು ಸಂತೋಷವಾಗಿರ್ಬೇಕು ಅಂತ ಹೇಳ್ತಿದ್ಯಾ ಅಷ್ಟೆ.
ಮಹೇಶ, ಏನೋ ಏನೋ ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ, ಆ ಹುಡುಗಿನ ಯಾವಾಗ ಕರ್ಕೊಂಬರೋದು ಏನು ಎತ್ತ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೆ.
ನೋಡಪ್ಪ, ಆ ಹುಡುಗಿಗೆ ಹೇಳು, ಅವ್ರ ತಂದೆ ತಾಯಿ ಒಪ್ಪಿದಾರೋ ಇಲ್ವೋ ಗೊತ್ತಿಲ್ಲ, ಎರಡು ಕಡೆಯಿಂದನೂ ಒಪ್ಪಿಗೆ ಇದ್ರೆ ಮಾತ್ರ ಈ ಮದುವೆ. ಸುಮ್ಮನೆ ಅವ್ರು ಒಪ್ಪದೆ ಆ ಹುಡುಗಿ ನಿನ್ ಜೊತೆ ಬಂದು ಅದೆಲ್ಲ ತಲೆ ಬಿಸಿ ಬೇಡ.
ಸರಿ ಅಮ್ಮ, ಆಯಿತು, ನಾನು ಅವಳ ಹತ್ರ ಮಾತಾಡ್ತೀನಿ.
ಮದುವೆ ವಿಷಯ ತೆಗೆದ್ರೆ ಎಲ್ಲಿ ಬೈತಾನೋ ಅನ್ಕೊಂಡಿದ್ದೆ, ಪ್ರೀತಿ ಮಾಡ್ತಿದ್ದಾನಲ್ವಾ, ಹಾಗಾಗಿ ಪಟ್ ಅಂತ ಒಪ್ಕೊಂಡ್ಬಿಟ್ಟ. ಹ್ಮ್, ನೋಡ್ತಾ ಇರು, ಹೇಗೂ ಮದುವೆ ಆದ್ಮೇಲೆ ನೀನ್ ಹೆಂಡತಿ ಒಂದ್ ವಾರನ ಆದ್ರೂ ಇಲ್ಲಿ ಟಿಕಾಣಿ ಹೂಡ್ತಾಳೆ, ಅವಳಿಗೆ ಹೇಗ್ ಕಾಟ ಕೊಡ್ತೀನಿ ಅಂತ.
ಹಲೋ.
ಹಲೋ ನಿಶ್ಚಿತ, ಏನು ಮಾಡ್ತಿದ್ದೆ?
ಹ್ಞೂ ಸಾಹೇಬ್ರಿಗೆ ಈಗಲಾದ್ರೂ ನಾನು ನೆನಪಾಯ್ತಲ್ಲ.
<laughs> ಹಾಗೇನಿಲ್ಲ ನಿಶ್ಚಿತ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ನಿನಗೊಂದು ಸಂತೋಷ ಸುದ್ದಿ ಹೇಳೋಣ ಅಂತ ಫೋನ್ ಮಾಡಿದೆ.
ಹೌದಾ? ಏನದು?
ಅದು ನೀನು ಯಾವಾಗಲೂ ಕೇಳ್ತಿದ್ಯಲ್ಲ ನಿಮ್ಮ ಅಮ್ಮನ ಹತ್ರ ನಮ್ಮ ಮದುವೆ ವಿಷಯ ಯಾವಾಗ ಮಾತಾಡ್ತೀರಾ ಅಂತ. ನಾನು ನಿನ್ಗೆ ಹೇಳ್ತಾನೆ ಇದ್ದೆ ನೋಡು, ಅಮ್ಮ ಯಾವಾಗ ವಿಷಯ ಪ್ರಸ್ತಾಪ ಮಾಡ್ತಾರೋ ಆಗ ನಾನು ಹೇಳ್ಬಿಡ್ತೀನಿ ಅಂತ. ಇವತ್ತು ಅಮ್ಮ ನನ್ನ ಮದುವೆ ವಿಷಯ ಪ್ರಸ್ತಾಪ ಮಾಡಿದ್ರು. ಆಗ ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ದೆ.
ಹೌದಾ? ಅದಕ್ಕೆ ನಿಮ್ಮಮ್ಮ ಏನಂದ್ರು?
ನಂದೇನೂ ಅಭ್ಯಂತರ ಇಲ್ಲ, ಆದರೆ ಹುಡುಗಿ ತಂದೆ ತಾಯಿನೂ ಈ ಮದುವೆಗೆ ಒಪ್ಕೊಂಡ್ರೆ ಮಾತ್ರ ಈ ಮದುವೆ. ಸುಮ್ಮನೆ ಹುಡುಗಿ ನಿನ್ನ ಜೊತೆ ಬರೋದು ಅದೆಲ್ಲ ತಲೆ ಬಿಸಿ ಬೇಡ, ಅವ್ರ ಮನೇಲೂ ಒಪ್ಕೊಂಡ್ರೆ ನಂದೇನಿಲ್ಲ ಅಂತ ಹೇಳಿದ್ರು.
ಹೌದಾ? ಹಾಗಾದ್ರೆ ಇವತ್ತೇ ನಾನು ಈ ವಿಷಯನ ನಮ್ಮ ತಂದೆ ತಾಯಿ ಜೊತೆ ಮಾತಾಡ್ತೀನಿ.
ಹಾಂ ಸರಿ, ನೀನು ಈಗಲೇ ಹೋಗಿ ನಿಮ್ಮ ತಂದೆ ತಾಯಿ ಹತ್ರ ಈ ವಿಚಾರ ಮಾತಾಡು. ಅವ್ರಿಗೆ ಏನು ಹೇಳ್ತಾರೆ ಅಂತ ತಕ್ಷಣ ನನಗೆ ಫೋನ್ ಮಾಡಿ ಹೇಳು, ಸರಿನಾ? ನಾನು ನಿನ್ನ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ.
<laughs> ಸರಿ ಆಯ್ತು.
Okay, bye.
ಬಾಯ್.
ರಾಜಿ, ಸುಮನ್ ಮದುವೆ ಮಾಡೋಕ್ಕೆ ಸೀತಾರಾಮ್ ಹೆಲ್ಪ್ ಮಾಡಿರಲಿಲ್ಲ ಅಂದರೆ ನನಗೆ ತುಂಬಾ ಕಷ್ಟ ಆಗ್ತಿತ್ತು ಕಣೆ.
ಹೌದು ರೀ, ಅವ್ರ ಸಹಾಯನ ನಾವು ಯಾವತ್ತೂ ಮರಿಬಾರ್ದು. ನಿಶ್ಚಿತ ತನ್ನ ತಂದೆ ತಾಯಿ ಹತ್ರ ತಾನು ಹುಡುಗನ್ ಪ್ರೀತಿಸ್ತಿದ್ದೀನಿ ಅಂತ ಹೇಳೋಣ ಅಂತ ಬರ್ತಾಳೆ. ನಿಶ್ಚಿತ ತಂದೆ ತಾಯಿ ಬೇರೆ ಯಾರೂ ಆಗಿರಲ್ಲ, ಸುಮಾ ತಂದೆ ತಾಯಿನೇ ಆಗಿರ್ತಾರೆ. ಅಂದ್ರೆ ಸುಮಾ ಮತ್ತೆ ನಿಶ್ಚಿತ ಇಬ್ರು ಅಕ್ಕ ತಂಗಿಯರು. ಆದ್ರೆ ತನ್ನ ಅತ್ತಿಗೆ ತಂಗಿನೇ ತಾನ್ ಪ್ರೀತಿಸ್ತಿರೋ ಹುಡುಗಿ ಅಂತ ಮಹೇಶಂಗೂ ಗೊತ್ತಿರಲ್ಲ, ನಮ್ಮ ಭಾವನೆ ಮಹೇಶನ್ ಅಣ್ಣ ಅಂತ ನಿಶ್ಚಿತಂಗೂ ಗೊತ್ತಿರಲ್ಲ. ಅಪ್ಪ, ಅಮ್ಮ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಏನು ನಿಶ್ಚಿತ, ಏನು ವಿಷಯ?
ಅಪ್ಪ, ಅಮ್ಮ, ನೀವಿಬ್ರು ಈ ವಿಷಯನ ಹೇಗೆ ತಗೊಳ್ತಿರೋ ನನಗೆ ಗೊತ್ತಿಲ್ಲ. ಆದರೆ ಈ ವಿಷಯ ಈಗ ಹೇಳಬೇಕಾಗಿರುವಂತಹ ಸಮಯ ಬಂದಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದು ನಾನು ಒಬ್ಬ ಹುಡುಗನ ಪ್ರೀತಿ ಮಾಡ್ತಾ ಇದ್ದೀನಿ, ಅವರನ್ನೇ ಮದುವೆ ಆಗಬೇಕು. ಅವ್ರ ಮನೇಲಿ ಒಪ್ಕೊಂಡಿದ್ದಾರೆ. ಈಗ ಅವ್ರು ನನಗೆ ಫೋನ್ ಮಾಡಿದರು, ನಿಮ್ಮ ಮನೇಲಿ ಒಪ್ಕೊಂಡ್ರೆ ಮಾತ್ರ ನಮ್ಮ ಮನೇಲಿ ಮದುವೆಗೆ ಒಪ್ತಾರೆ ಅಂತ. ನಿಮ್ಮಿಬ್ಬರ ಅಭಿಪ್ರಾಯ ಏನು? ಬೇಕಾದ್ರೆ ನಾನು ಹುಡುಗನ ಮನೆಗೆ ಕರೆಸಿ ಮಾತಾಡಿಸ್ತೀನಿ.
ನೋಡಮ್ಮ ನಿಶ್ಚಿತ, ನಿನ್ನ ಸಂತೋಷನೇ ನಾವು ಬಯಸೋದು. ಆದರೆ ನಾವು ಈಗಿರೋ ಪರಿಸ್ಥಿತಿಯಲ್ಲಿ ಸದ್ಯಕ್ಕಂತೂ ನಿನ್ನ ಮದುವೆ ಮಾಡೋಕ್ಕಾಗಲ್ಲ.
ಹೌದಮ್ಮ, ನಿಮ್ಮ ತಂದೆ ಹೇಳ್ತಿರೋದು ಸರಿ. ಈಗಾಗಲೇ ನಿಮ್ಮ ಅಕ್ಕನ ಮದುವೆಗೆ ಅಂತ ಅಪ್ಪ ಸಾಲ ಮಾಡ್ಕೊಂಡಿದ್ದಾರೆ. ಆ ಸಾಲ ತೀರ್ಸೋವರೆಗೂ ನೀನು ಮದುವೆ ಮಾಡೋಕ್ಕಾಗಲ್ಲ. ಆದರೆ ಖಂಡಿತ ನಾವಿಬ್ರು ನೀನು ಇಷ್ಟಪಟ್ಟ ಹುಡುಗನ ಜೊತೆನೇ ಮದುವೆ ಮಾಡ್ತೀವಿ. ನಮ್ಗೆ ಸ್ವಲ್ಪ ಟೈಮ್ ಬೇಕು ಅಷ್ಟೇ.
ನೀವಿಬ್ರು ಮದುವೆ ಖರ್ಚು ಬಗ್ಗೆ ಯೋಚನೆ ಮಾಡಬೇಡಿ. ನಾನು ನನ್ನ ಮದುವೆಗೆ ಸಾಕಷ್ಟು ಹಣನ ಈಗಾಗಲೇ ಕೂಡಿಟ್ಕೊಂಡಿದ್ದೀನಿ. ಹುಡುಗನು ಈ ವಿಚಾರದಲ್ಲಿ ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹುಡುಗನ್ನ ಬೇಕಾದರೆ ಮನೆ ಕರೆಸ್ತೀನಿ. ನಿಮ್ಗೆ ಇಷ್ಟ ಆದರೆ ಮುಂದುವರಿಯೋಣ. ನಿಶ್ಚಿತ, ನೀನು ಇವತ್ತು ಈ ಹಂತದಲ್ಲಿದೆಯಾ ಅಂದರೆ ಅದಕ್ಕೆ ಕಾರಣನೇ ನಿಮ್ಮಕ್ಕ. ಅವಳು ನಿನಗೋಸ್ಕರ ಏನೆಲ್ಲ ತ್ಯಾಗ ಮಾಡಿದಾಳೆ ಗೊತ್ತಾ? ಅಪ್ಪಂಗೆ ಅವಳನ್ನ ಇನ್ನೂ ಓದಿಸ್ಬೇಕು ಅಂತ ಇಷ್ಟ ಇತ್ತು. ಆದರೆ ಅವಳು ಅಪ್ಪ ನಿಶ್ಚಿತ ಮುಂದೆ ಬೇರೆ ಬೇರೆ ಊರಿಗೆ ಹೋಗಬೇಕು ಅಂತ ಆಸೆ ಪಡ್ತಿದ್ದಾಳೆ. ಅಲ್ಲಿ ಹಾಸ್ಟೆಲಲ್ಲೆಲ್ಲ ಇದ್ಕೊಂಡು ಓದಬೇಕು, ಅದಕ್ಕೆಲ್ಲ ದುಡ್ಡು ಬೇಕು. ನಾನು ಡಿಗ್ರಿವರೆಗೂ ಓದ್ತೀನಿ ಸಾಕು, ಇನ್ನು ಮುಂದಕ್ಕೆ ನೀವು ನಿಶ್ಚಿತ ಓದಿಸಿ, ನಾನು ಓದಲ್ಲ ಅಂತ ಹೇಳಿ ಆಗಲೇ ಅವಳು ಮನೆ ಕೆಲಸಗಳನ್ನೆಲ್ಲ ಕಲ್ತ್ಕೊಂಡು ಮನೇನ ನಿಭಾಯಿಸೋಕ್ಕೆ ಶುರು ಮಾಡಿದ್ಲು. ಒಂದು ರೀತಿಲಿ ನೋಡಿದ್ರೆ ನೀನು ನಮ್ಮಿಬ್ಬರ ಅಭಿಪ್ರಾಯ ಕೇಳೋಕ್ಕಿಂತ ನಿಮ್ಮ ಅಕ್ಕ ಸುಮನ್ ಅಭಿಪ್ರಾಯ ಕೇಳಬೇಕು.
ಹೌದಮ್ಮ, ನಿಜ ಹೇಳ್ಬೇಕಂದ್ರೆ ಸುಮಾ ನಿನ್ನ ಎರಡನೇ ತಾಯಿ ಅಂತ ಹೇಳ್ಬೋದು. ಅವಳು ಯಾವಾಗಲೂ ಹೇಳೋಳು, ಅಪ್ಪ ನಿಶ್ಚಿತಂಗೆ ಯಾವುದ್ರಲ್ಲೂ ಏನೂ ಕಮ್ಮಿ ಆಗಬಾರ್ದು ಅಂತ. ನೀನಂತೂ ಅವಳು ಮದುವೆಗೆ ಬರೋಕ್ಕೂ ಆಗಲಿಲ್ಲ. ಅಟ್ಲೀಸ್ಟ್ ಅವಳಿಗೊಂದು ಫೋನ್ ಆದರೂ ಮಾಡು, ಹೆಂಗಿದ್ಯಾ ಏನು ಅಂತ ಕೇಳಿ ಈ ವಿಚಾರನ ಅವಳಿಗೆ ತಿಳಿಸು.
ಸರಿಯಪ್ಪ, ಹಾಗೆ ಆಗಲಿ. ನಾನು ಈಗಲೇ ಹೋಗಿ ಸುಮಕ್ಕಂಗೆ ಫೋನ್ ಮಾಡ್ತೀನಿ. ಹಲೋ ಹಲೋ ಅಕ್ಕ, ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ, ನೀ ಹೇಗಿದ್ಯಾ? ಮತ್ತೆ ನಿಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರಾ? ಏನು ಮಾಡ್ತಿದ್ದೆ? ಹಾಂ ಕಣೆ, ಎಲ್ಲರೂ ಚೆನ್ನಾಗಿದ್ದಾರೆ. ನಾನು ನಿಮ್ಮ ಭಾವ ಇಬ್ರು ಹನಿಮೂನಿಗೆ ಬಂದಿದ್ವಿ. ನಾಳೆ ನಾಳಿದ್ರಲ್ಲಿ ವಾಪಸ್ ಊರಿಗೆ ಹೋಗ್ತೀವಿ. ಓ ಹೌದಾ ಅಕ್ಕ, ಸಾರಿ ನಾನು ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ. ಹಾಗೇನಿಲ್ಲ ಅಕ್ಕ, ನೀನು ಫ್ರೀ ಇದ್ರೆ ನಿನ್ನ ಜೊತೆ ಒಂದು ಹತ್ತು ನಿಮಿಷ ಮಾತಾಡ್ಬೋದಾ? ಹಾಂ ಮಾತಾಡು.
ಸುಮಾ, ನಿಂಗೆ ಏನು ಬೇಕು ಅಂತ ಹೇಳು, ನಾನು ಅದನ್ನು ಆರ್ಡ್ರ್ ಮಾಡಿ ಬರ್ತೀನಿ.
ಏನಾದರೂ ಸರಿ, ನೀವೇನು ತಿಂತೀರೋ ನನಗೂ ಅದನ್ನೇ ಆರ್ಡ್ರ್ ಮಾಡಿ, ಪರವಾಗಿಲ್ಲ.
ಸರಿ ಆಯಿತು.
ಹಲೋ, ಏನಕ್ಕ ಭಾವ ಏನು ಬೇಕು ಅಂತ ಕೇಳಿದ್ರು ನೀನೇನು ಹೇಳ್ತಾನೆ ಇಲ್ಲ. ನೀವೇನು ತಿಂತೀರೋ ಅದನ್ನೇ ನನಗೂ ಆರ್ಡರ್ ಮಾಡಿ ಅಂತಿದ್ಯಾ? ಹಾಗೇನಿಲ್ಲ, ನೀನೇನೋ ಮಾತಾಡಬೇಕು ಅಂದ್ಯಲ್ಲ, ಅದಕ್ಕೆ ನಾನು ಹಾಗೆ ಹೇಳಿ ಕಳಿಸ್ದೆ ಅಷ್ಟೆ. ಸರಿ, ಏನು ವಿಷಯ ಅಂತ ಹೇಳು. ಅಕ್ಕ, ಅದು ನಾನೊಂದು ಹುಡುಗನ್ನ ಲವ್ ಮಾಡ್ತಿದ್ದೀನಿ. ಅವ್ರ ಮನೇಲಿ ಹುಡುಗಿ ಮನೆಯವ್ರು ಒಪ್ಪಿದ್ರೆ ನಮ್ದೇನಿಲ್ಲ ಅಂತ ಹೇಳಿದ್ರಂತೆ. ಇಷ್ಟೊತ್ತು ಅಪ್ಪ ಅಮ್ಮನ ಹತ್ರ ಮಾತಾಡಿದೆ, ಈಗ ನಿನ್ನ ಅಭಿಪ್ರಾಯ ಕೇಳೋಣ ಅಂತ ಫೋನ್ ಮಾಡಿದೆ. ಕಳ್ಳಿ. ಸರಿ ನಿಶ್ಚಿತ, ನಾನು ನಿನಗೊಂದು ಮಾತು ಹೇಳ್ತೀನಿ. ಹುಡುಗ ನಿನಗಿಷ್ಟ ಆಗಿರ್ಬೋದು, ಆದರೆ ಹುಡುಗನ ಮನೆಯವ್ರು ಹೇಗೋ ಏನೋ ಅದನ್ನೆಲ್ಲ ವಿಚಾರಿಸಿದ್ಯಾ? ಅಂದರೆ ಅಕ್ಕ ನೀನು ಹೇಳ್ತಿರೋದು ಅಂದರೆ ಆ ಹುಡುಗನ ಜೊತೆ ಆ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಾದರೂ ಇದ್ದಾರಾ? ಅವ್ರ ತಂದೆ ತಾಯಿ ಹೇಗೆ ಏನು ಎತ್ತ, ಪರವಾಗಿಲ್ವಾ? ನೀನು ನಾಳೆ ಆ ಮನೆ ಸೊಸೆಯಾಗಿ ಹೋದ್ರು ನಿನ್ಗಲ್ಲಿ ಏನೋ ತೊಂದರೆ ಆಗ್ಬಾರ್ದು.
ಓ ಅದಾ, ಯಾವಾಗಲೂ ಒಂದ್ಸರಿ ಕೇಳಿದ್ದೆ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ರು. ಹೌದಾ? ಆದರೂ ಹುಡ್ಕನ್ ಜೊತೆ ನೀನೊಂದ್ಸರಿ ಮಾತಾಡು. ಸರಿ ಅಕ್ಕ, ಮಾತಾಡ್ತೀನಿ. ಓಕೆ ಅಕ್ಕ, ನೀನು ಹನಿಮೂನಲ್ಲಿದ್ಯಾ, ನಿನಗೆ ಡಿಸ್ಟರ್ಬ್ ಮಾಡಿದೆ. ಊರಿಗೆ ಬಂದಮೇಲೆ ಫೋನ್ ಮಾಡು, ಅವಾಗ ಮಾತಾಡೋಣ, ಓಕೆನಾ? ಬಾಯ್. ಓಕೆ ಕಣೆ, ಬಾಯ್, ಟೇಕ್ ಕೇರ್. ಈಗಲೇ ಅಪ್ಪ ಅಮ್ಮಂಗೆ ಹೇಳ್ತೀನಿ ಅಕ್ಕ ಬಾವ ಹನಿಮೂನ್ಗೆ ಹೋಗಿದ್ದಾರೆ ಅಂತ, ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಅಪ್ಪ ಅಮ್ಮ, ಏನೇ ಇಷ್ಟು ಖುಷಿಯಾಗಿದ್ಯಾ?
ಸುಮ್ಮ ಹೇಳಿರ್ಬೇಕು ನಾನೇ ನಿಂತು ಈ ಮದ್ವೆ ಮಾಡಿಸ್ತೀನಿ ಅಂತ, ಅದಕ್ಕೆ ಇಷ್ಟೊಂದು ಖುಷಿಯಾಗಿದ್ದಾಳೆ ಅಲ್ವಾ ನಿಶ್ಚಿತ?
ಅಪ್ಪ ಅದೆಲ್ಲ ಬಿಡು, ಅಮ್ಮ ಅಕ್ಕ ಬಾವ ಇಬ್ರು ಹನಿಮೂನ್ಗೆ ಹೋಗಿದ್ದಾರೆ. ಹೌದಾ? ಆದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ಲು. ಹೋಗ್ಲಿ ಬಿಡು, ಒಳ್ಳೇದಾಯ್ತು. ಪಾಪ ಅಳಿಯಂದ್ರಿಗೂ ಆಫೀಸು ಕೆಲಸ ಅಂತ ಇದ್ದಿದ್ದೆ, ಒಂದ್ ಎರಡ್ ಮೂರ್ ದಿನ ಆರಾಮಾಗಿ ಸುತ್ತಾಡ್ಕೊಂಡ್ ಬರ್ಲಿ. ಹೌದಮ್ಮ, ನನಗೆ ಯಾಕಾದ್ರೂ ಫೋನ್ ಮಾಡಿದ್ನು ಅಂತ ಅನ್ಕೊಂಡೆ. ಪಾಪ ಆದ್ರೂ ಎಲ್ಲ ವಿಷಯ ಕೇಳಿಸ್ಕೊಂಡು ಹುಡುಗನ ಹತ್ರ ಮಾತಾಡು, ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ, ಏನು ಪರವಾಗಿಲ್ವಾ ಎಲ್ಲ ತಿಳ್ಕೊ ಅಂತ ಹೇಳಿದ್ಲು. ಸರಿ, ನೀನ್ ಹನಿಮೂನ್ ಮುಗಿಸ್ಕೊಂಡ್ ಬಾ, ಆಮೇಲೆ ಫೋನ್ ಮಾಡು ಅಂತ ಹೇಳ್ದೆ.
ಹ್ಮ್ ಇನ್ ಮುಗೀತು ಬಿಡು. ಅವಳು ನಿನ್ ವಿಷಯನೇ ಯೋಚನೆ ಮಾಡ್ತಾ ಇರ್ತಾಳೆ, ಅಯ್ಯೋ ನಿಶ್ಚಿತ ಹೋಗೋ ಮನೆ ಹೇಗಿರುತ್ತೋ ಏನೋ ಅಂತ.
<laughs> ಸುಮಾ ತಂದೆ ಹೇಳ್ದಂಗೆ ಸುಮಂಗೆ ಆಗ್ಲೇ ಯೋಚನೆ ಶುರುವಾಗಿರುತ್ತೆ. ಅವಳು ನಿಶ್ಚಿತನ್ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ನಿಶ್ಚಿತ ಏನೋ ಪ್ರೀತಿ ಪ್ರೇಮ ಅಂತ ಇದ್ದಾಳೆ. ಏನಪ್ಪ, ನನಗಂತೂ ತುಂಬಾನೇ ಭಯ ಆಗ್ತಿದೆ. ಅವಳು ನೋಡಿದ್ರೆ ಖುಷಿಯಾಗಿದ್ದಾಳೆ. ಈಗ ನನ್ನ ಮದುವೆನ ಎಲ್ಲರೂ ಖುಷಿಯಿಂದಾನೇ ಮಾಡಿಕೊಟ್ರು ಪಾಪ. ಆದರೆ ನಮ್ಮತ್ತೆ ಈ ರೀತಿ ಆಡ್ತಾರೆ ಅಂತ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ನಾನು ಹೇಳೋಣ ಅಂದರೂ ಸುಮ್ಮನೆ ಅಪ್ಪ ಅಮ್ಮನ ನೆಮ್ಮದಿ ಹಾಳು ಮಾಡ್ದಂಗೆ ಆಗುತ್ತೆ. ಏನು ಮಾಡೋದು? ನಿಶ್ಚಿತಂಗೆ ಇದನ್ನೆಲ್ಲ ಹೇಳಿದ್ರೆ ಅವಳು ತಡ್ಕೊಳ್ಳಲ್ಲ. ಆದರೆ ಹೇಳ್ದೆ ಇರೋಕ್ಕೂ ಆಗಲ್ಲ. ನನ್ನ ಜೀವನನೇ ಅವಳಿಗೆ ಎಕ್ಸಾಂಪಲ್ ಕೊಟ್ಟು ಅರ್ಥ ಮಾಡಿಸ್ಬೇಕು ಅಂತ ಅನ್ಕೊಂಡೆ. ನೋಡೋಣ, ಊರಿಗೆ ಹೋದ್ಮೇಲೆ ಯೋಚನೆ ಮಾಡಿದ್ರಾಯ್ತು.
ಸುಮಾ, ಏನ್ ಯೋಚನೆ ಮಾಡ್ತಿದ್ಯಾ? ಅದ್ ಸರಿ, ಯಾರು ಫೋನ್ ಮಾಡಿದ್ದು?
ಅದು ನನ್ನ ತಂಗಿ ಫೋನ್ ಮಾಡಿದ್ಲು, ಅವಳು.
ಹಾ, ತಂಗಿ ಅಂತ ಜ್ಞಾಪಕ ಬಂತು ನೋಡು. ನಾನು ಶಾಲಿನಿಂಗ್ ಮಾಡಿದ್ದೆ, ಅವಳು ಯಾಕೋ ಫೋನೇ ತಗೊಳ್ಳಿಲ್ಲ. ಅಮ್ಮ ಹೇಗಿದ್ದಾರೆ ಏನು ಅಂತ ಕೇಳೋಣ ಅಂತ. ಆಮೇಲೆ ಮಹೇಶಂಗ್ ಮಾಡಿದೆ, ನೀನು ಇದ್ರ ಇಲ್ಲಿ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು ಅಂತ ಹೇಳ್ದ.
ಹೌದಾ, ಸರಿ. ಸುಮಾ ಏನೇ ಹೇಳಕ್ ಹೊರಟ್ರು ಸುರೇಶ್ ಪೂರ್ತಿ ಕೇಳಿಸ್ಕೊತಾನೆ ಇರಲ್ಲ. ಮಧ್ಯದಲ್ಲಿ ಏನೋ ಒಂದು ಮಾತಾಡಿ ಸುಮಾ ಹೇಳೋದನ್ನ ತಡಿತಾ ಇರ್ತಾನೆ. ಅದರಿಂದ ಸುಮಂಗೂ ಬೇಜಾರಾಗಿ ಅವಳು ಮುಂದೆ ವಿಷಯನೇ ಹೇಳಕ್ ಹೋಗ್ತಿರಲ್ಲ.
ಹಲೋ.
ನಿಶ್ಚಿತ, ನಾನು ಅವಾಗ್ಲಿಂದ ನಿನಗೆ ಫೋನ್ ಮಾಡ್ತಾನೆ ಇದ್ದೀನಿ. ಸ್ವಲ್ಪ ಹೊತ್ತು ವೇಟಿಂಗ್ ಬಂತು, ಆಮೇಲೆ ನೋಡಿದ್ರೆ ನೀನು ರಿಸೀವ್ ಮಾಡ್ತಿಲ್ಲ. ಏನು ಮಾಡ್ತಿದ್ದೆ? ನಿಮ್ಮ ತಂದೆ ತಾಯಿ ಹತ್ರ ನಮ್ಮ ಪ್ರೀತಿ ಬಗ್ಗೆ ಮಾತಾಡಿದ್ಯಾ?
ಹ್ಞೂ ಮಹೇಶ್, ಅಪ್ಪ ಅಮ್ಮನ ಹತ್ರ ಮಾತಾಡ್ದೆ. ಅಕ್ಕ ನನ್ನ ಮಾತು ಕೇಳು ಅಂದ್ರು. ಅಕ್ಕಂಗೆ ಫೋನ್ ಮಾಡಿದೆ. ಅಕ್ಕ ಬಾವ ಇಬ್ರು ಹನಿಮೂನಲ್ಲಿದ್ರು. ಸುಮ್ಮನೆ ವಿಚಾರ ಹೇಳ್ದೆ. ಅವಳು ಹುಡುಗನ ಮನೆ ಬಗ್ಗೆ ಚೆನ್ನಾಗಿ ವಿಚಾರಿಸ್ಕೊ, ಊರಿಗೆ ಬಂದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಲು.
ಹೌದಾ? ನಾನು ಈಗಷ್ಟೇ ಅಮ್ಮಂಗೆ ಹೇಳಿದೆ. ನಾನು ನಮ್ಮ ಅಣ್ಣನ ಹತ್ರ ಏನೂ ಹೇಳಿಲ್ಲ ಈ ವಿಚಾರದ ಬಗ್ಗೆ. ಯಾಕಂದ್ರೆ ನಮ್ಮ ಅಣ್ಣ ಅದಕ್ಕೇನೋ ಹನಿಮೂನ್ಗೆ ಹೋಗಿದ್ದಾರೆ ಗೊತ್ತಾ?
ಹೌದಾ, ಸರಿ. ಹಾಗಾದ್ರೆ ನೀವು ನಿಮ್ಮ ಅಣ್ಣ ಅದಕ್ಕೆ ಹನಿಮೂನ್ ಮುಗಿಸ್ಕೊಂಡು ಬಂದ್ಮೇಲೆ ಅವ್ರ ಜೊತೆ ಮಾತಾಡಿ. ನಾನು ನಮ್ಮ ಅಕ್ಕ ಬಾಬಾ ಹನಿಮೂನ್ ಮುಗಿಸ್ಕೊಂಡು ಬಂದ್ಮೇಲೆ ಅವ್ರಿಬ್ರ ಜೊತೆ ಮಾತಾಡ್ತೀನಿ.
ಸರಿ, ಓಕೆ ನಿಶ್ಚಿತ, ನಾನು ಹಿಂಗೆ ಆಮೇಲೆ ಫೋನ್ ಮಾಡ್ತೀನಿ. ಬಾಯ್.
Bye, take care. ಮುಂದೆ ಏನಾಗುತ್ತೆ, ನಿಶ್ಚಿತ ಮಹೇಶ್ ಮದುವೆ ಆಗುತ್ತಾ ಇಲ್ವಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.